ಹಲೋ ಗೈಸ್, ನಮಸ್ತೆ ವೀಕ್ಷಕರೇ. ಇದು ನಾನು ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟದಲ್ಲಿದ್ದೀನಿ. ಇದು Arsikere ತಾಲೂಕು Yadapura ಎಂಬ ಗ್ರಾಮದಲ್ಲಿ ಬರುತ್ತೆ. ಸುಮಾರು Arsikere ಯಿಂದ 8ರಿಂದ 10 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಕಲ್ಲಿನ ಮೇಲೆ ಎರಡು ಸ್ವಾಮಿಯರ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯರ ಪಾದುಕೆಗಳಿವೆ. ಅವುಗಳನ್ನು ಬಂದು ನೋಡಿ ನೀವು ದೇವರ ದರ್ಶನ ಪಡೆದು ಪುನೀತರಾಗಬೇಕಂತ ನಾನು ವಿನಂತಿಸ್ಕೊಳ್ತೀನಿ. ಈ ನಮ್ಮ ಚಾನಲ್ನ ದಯವಿಟ್ಟು ಸಹ ಬೆಂಬಲಿಸಿ subscribe ಮಾಡ್ಕೊಳ್ಳಿ. ನಿಮಗೆ ಆ ಜೇನುಕಲ್ಲು ಸಿದ್ದೇಶ್ವರ ಒಳ್ಳೇದು ಮಾಡಲಿ. Let's go, video start ಮಾಡ್ತಾಯಿದ್ದೀನಿ.
ಅಲ್ಲೆಲ್ಲ ಕಾಣುತ್ತೆ ನೋಡ್ಲ ಇಲ್ಲಿ.
ಈ ಗಂಡು ಮಕ್ಕಳೆಲ್ಲ ಹೋಗ್ತಾಯಿದ್ದಾರೆ ನೋಡಿ. ಮಾಡಿದರೆ ಮೆಟ್ಲಲ್ಲಿ ಬಂಡೆ ಕೊಡ್ದು ಎಷ್ಟು ಕೊಡ್ದಿದೆ ಗೊತ್ತಾ ನೋಡಿ. ಎಷ್ಟು ಹೊತ್ತು ತಲೆ ಇದಾರಿಗೆಲ್ಲ ಮನೆ ಎಷ್ಟು ದೂರ ಇದೆ ನೋಡಿ. ಬೆಟ್ಟದ ಮೆಟ್ಲು ನೋಡಿ ಇಲ್ಲಿ ಹೆಂಗಿದೆ ಅನ್ನೋದು. ಈ ಎಷ್ಟು ಚೆನ್ನಾಗಿದೆ ನೋಡಿ. ಬೆಟ್ಟ ನೋಡಿ, ನೀಚೆ ನೋಡಿ. ಬೆಟ್ಟದ ಮೇಲೆ ಶೂಟ್ ಮಾಡ್ತೀವಿ. ಸರೌಂಡಿಂಗ್ ಏನು ಕಲಿಸಿದೆ. ಬಿಲ್ಪತ್ರೆ ಮರ ಇದೆ ನೋಡಿ ಇಲ್ಲಿ. ಇಲ್ಲಿ ದೇವಸ್ಥಾನ ಇದೆ, ನಾವು ಅಳಗೋ ಇಲ್ಲ ಬೆಟ್ಟ
ತೆಗೀರಿ, ಪೂಜೆ ಮಾಡಕ್ಕೆ ಕೊಡಿ ಕಡೆ.
ನೋಡಿ ಇದು.
ನಡೆ ಹೋಗ್ತಾ
ಈ ರೀತಿ ಇದೆ ದೇವಸ್ಥಾನ. ಸುತ್ಕೊಂಡು ಬರ್ಬೇಕು ದೇವಸ್ಥಾನ. ಬರೀ ಬೆಟ್ಟ ಇದೆ ನೋಡಿ. ಬೆಟ್ಟ ಇದೇ ದೇವಸ್ಥಾನ ಹೆಂಗಿದೆ ಓದ್ತಿದ್ದಾರೆ ನೋಡಿ. ಭಾಗ ತೋರಿಸ್ತೇನೆ. ಇಲ್ಲಿ ಗಂಟೆ ಹಾಕಿದ್ದಾರೆ. ಇಲ್ಲಿ ಭಾಗವ ಧ್ವಜ ಇದೆ ನೋಡಿ, ಹಾರಾಡ್ತಾ ಇದೆ. ಗಂಟೆಗಳು ಇಟ್ಟಿದೆ ನೋಡಿದ್ರೆ. ಇದು ದೇವಸ್ಥಾನದ ಹೊರಭಾಗ. ಚಿತ್ರೀಕರಣ ಮಾಡಕ್ ಬಿಡ್ತಾರೆ ಹಂಗೆ ಕೇಳ್ಬೇಕು ಅವ್ರನ್ನ. ಕೊಂತ ಇದೆ ನೋಡಿ ಇದು. ನೋಡಿ ಎಲ್ಲ ಬೆಟ್ಟದ ಕಲ್ಲುಗಳು ರಾಶಿ ಹೆಂಗಿದೆ ನೋಡಿ. ನೋಡಿ ಇಲ್ಲಿ ಶಿವನ ಇದಿದೆ ರೀತಿ ಇದೆ ನೋಡಿ.
ಹೋಗಕರಿ ನಡಿ, ಅಜ್ಜಿ ಕಳ್ಸೋಣ, ಅಜ್ಜಿ ಕಡೆ ಅಲ್ಲೊಂದು ಹ್ಞೂ ನಡಿ ಮಾಡ್ಕೊ.
ಬೆಟ್ಟ ಇದೆ ನೋಡಿ. ಯಾವ ರೀತಿ ಅದ್ಭುತ ಶಿವನ ಲೀಲೆ.
ಒಂದ್ಸಲ ವಿಸಿಟ್ ಕೊಡಿ. ನೋಡಿ ದೇವರು ತೋರಿಸಿ ನೋಡಿ, ಝೂಮ್ ಮಾಡಿ. ಇದೆ ವೆಂಕಟ Siddeshwara ಎಲ್ಲ ಬೆಟ್ಟ ಸನ್ನಿವೇಶ ಹೇಗಿದೆ ನೋಡಿ. ನೋಡಿ ಇದು ಹೆಂಗಿದೆ ಪರಿಸರ ನೋಡಿ. ಹೋಗ್ತಿದ್ದಾರೆ ಜನಗಳೆಲ್ಲ, ಹೋಗ್ತಾ ಇದ್ದಾರೆ ಎಷ್ಟೊಂದು ಜನ. ಬಿಸಿಲಲ್ಲಿ ಏನೂ ಕಾಣಿಸ್ತಾ ಇಲ್ಲ ನನಗೆ ನೋಡಿ, ಅಷ್ಟಿದಾಗಿ. ಎಲ್ಲ ದೀಪ ಹಚ್ಬೋದು ರೀತಿ ಎಲ್ಲ ಇದೆ ನೋಡಿ. ಕಡ್ಡಿ ಬೆಳಬೋದು. ಓಕೆ ಡಿಯರ್ ಫ್ರೆಂಡ್ಸ್, ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.
ಮ್ಯಾಟು ಏನೈತೆ?
ನನ್ನ vijiusmart19 channel subscribe ಮಾಡ್ಕೊಳ್ಬೇಕು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಅದೇನಕ್ಕೆ ಹಿಂಗ ಕತ್ತಿ ತರ.
ತೋರಿಸ್ತಾ ಇದ್ದೀನಿ ಈಗ ಹೆಂಗೆ ಅನ್ನೋದನ್ನು ನೋಡಿ ತೋರಿಸ್ತೀನಿ. ಸ್ವಾಮಿಯ ದರ್ಶನ ಸನ್ನಿಧಿ ಇಲ್ಲಿಂದ ನಾವು ಇಳಿಯೋನಿಗೆ ನಿಮಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಎಷ್ಟು ಕೊಡ್ದಿದೆ, ಸುಮಾರು ಒಂದು 500-600 ಮೆಟ್ಲಿದೆ ಅಂತ ಹೇಳಿದ್ರು ಒಬ್ಬರು ಬಲ್ಲವರು. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ ಬೆಟ್ಟನ.
ಇಲ್ಲೊಂದು ಯಾವ್ದೊಂದು ದೇವರ
ಅದಕ್ಕೆ
ಯಾವ್ದೋ ಗಂಗಮ್ಮ ಅದು
ಅದು ಕೈ ತೊಳ್ಕೊಳೋದು, ಕಾಲು ತೊಳ್ಕೊಳೋದು.
ಹೋಗ್ಬೇಕಾರ್ಲೆ
ನೋಡಿ ಹಿಂಗೆ ಇಳಿಜಾರಿದು ತೋರಿಸ್ತಾ ಇದ್ದೀನಿ. ಹಾಂ, ತೊಳ್ಕೊಂಬಂದೆ. ಬಟ್ ಪರಿಸರನ ಸೆರೆ ಹಿಡಿತಿದ್ದೀನಿ. ಆಗ ನೋಡಿ ಊರು Yadapura ಹೆಂಗೆ ಕಾಣಿಸ್ತದೆ ನೋಡಿ, ಕಾಣಿಸ್ತಾ ಇದೆಯಾ Yadapura ಊರು? ನಂಗೆ ಇಳಿತೆ ನೋಡಿ, ಇದು ಕಡ್ದಾಗ್ತಾ ಇದೆ ನೋಡಿ ಆ ಊರು ನೋಡಿ. ನನ್ನ ಮೊಬೈಲು ಸ್ಲಿಪ್ ಆಗ್ತಾಯಿದೆ ಗಾಯ್ಸ್, ವೀಕ್ಷಕರೇ ನೋಡಿ. ನೋಡ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋ ನೋಡಿ. ಬೆಟ್ಟ ಗುಡ್ಡ ತೆಂಗಿನ ಮರಗಳೆಲ್ಲ ಇದಾವೆ ಇಲ್ಲಿ, ಮರ ಗಿಡಗಳು ಎಲ್ಲ ಇದಾವೆ ನೋಡಿ. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಇಲ್ಲಿ ನಾನು ನೋಡಿ ನೋಡಿ. ಅದು ಸ್ವಲ್ಪ ಕೆಲವು ಗಲೀಜಿದೆ, ಅದನ್ನೇನು ಕ್ಲೀನ್ ಮಾಡ್ಕೋಬೇಕು, ಸ್ವಚ್ಛತೆ ಕಾಪಾಡಬೇಕು ನೋಡಿ. ಅವ್ರ ಯಜಮಾನ್ರು ಕೂತಿದ್ದಾರೆ. ಸ್ಲಿಪ್ ಆಗುತ್ತೆ ಮೆಟ್ಲು, ಹುಷಾರ ಹುಷಾರ ಬನ್ನಿ.
ನಾವು ಬಡವರು. ಜಪಾನಾಗಿ ಬದಲಾಗಿ ಕಾಲು ಪಾಲು ಜಾರ್ಕೊಂಡು ಜಪಾನಾಗಿ.
ಅದನ್ನು
ಹ್ಮ್.
ನಾನು ಸಹ ಕ್ಯಾಮ್ರಾದಲ್ಲಿ ಮಾಡ್ಕೊಂಡು ವಿಡಿಯೋನ ಇಳಿತಾ ಇದೀನಿ ನೋಡಿ. ಈ Yadapura ತೋರಿಸ್ತೀನಿ ನೋಡಿ, ಕಾಣಿಸುತ್ತಾ ಈಗ? ಹೋಗ್ಬಿಟ್ಟು ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆ ಅನ್ಕೋತೀನಿ. ನೋಡೋಣ.
ಉಳ್ಕೊಂಡು ಬರೋದು.
ಮೆಟ್ಲು ನೋಡಿ ಎಷ್ಟು ಕೊಡದಿದೆ, ಭಾಳ ಹುಷಾರಾಗಿ ಹತ್ತಿ ಇಳಿಬೇಕಾಗ್ತದೆ ಗೈಸ್ ಅಂಡ್ ವೀಕ್ಷಕರು. ನೋಡಿ. Okay, thank you. Yadapura Arsikere ಪರಿಸರ, ಆಕಾಶ ನೋಡಿ ಹಿಂಗಿದೆ. ನೋಡಿ ಇದೆ ಹಿಂಗಿದೆ ನೋಡಿ ಈ ಬೆಟ್ಟ.